ಹಾಯ್, ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋಲಿ ಹೆಲ್ದಿಯಾಗಿರುವಂತಹ ರಾಗಿ ಮುದ್ದೆ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೀವು ಫಸ್ಟ್ ಟೈಮ್ ಏನಾದರೂ ಮುದ್ದೆನ ಮಾಡ್ತೀರಾ ಅಂದರೆ ಈ ವಿಧಾನದಲ್ಲಿ ಮಾಡಿ ನೋಡಿ, ಪರ್ಫೆಕ್ಟಾಗಿ ಬರುತ್ತೆ ಮುದ್ದೆ. ನಿಮ್ಮದು ಒಂಚೂರು ಕೂಡ ಗಂಟಾಗೋದಿಲ್ಲ. ಸೊ ಸಾಫ್ಟಾಗಿ ಚೆನ್ನಾಗಿ ಮಾಡ್ಕೋಬೋದು. ಬನ್ನಿ ಇವಾಗ ಇದು ಹೇಗೆ ಮಾಡೋದಂತ ನೋಡೋಣ. ಸೊ ಈ ಮುದ್ದೆ ಮಾಡೋದಕ್ಕೆ ನಾನಿಲ್ಲಿ ಒಂದು ಬೌಲ್ ಅಳತೆಯಲ್ಲಿ ರಾಗಿ ಹಿಟ್ಟು ತೊಗೊಂಡಿದ್ದೀನಿ, ನೀರು ತೊಗೊಂಡಿದ್ದೀನಿ, ಮತ್ತು ಒಂದು ಸ್ವಲ್ಪ ತುಪ್ಪ ಹಾಗೆ ಉಪ್ಪನ್ನು ಬೇಕಾಗುತ್ತೆ. ಸೊ ಇವಾಗ ಇದು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಸೊ ಈ ರೆಸಿಪಿ ಮಾಡೋದಕ್ಕೆ ನಾನಿಲ್ಲಿ ಮೊದಲನೇದಾಗಿ ಗ್ಯಾಸ್ ಮೇಲೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಇದಕ್ಕೆ ನೀವು ಆದಷ್ಟು ಸ್ವಲ್ಪ ದಪ್ಪ ತಳ ಇರುವಂಥ ಪಾತ್ರೆನ ಇಟ್ಕೊಳ್ಳಿ. ಇವಾಗ ಇದಕ್ಕೆ ನೀರನ್ನು ಹಾಕೋತಾ ಇದ್ದೀನಿ. ನೀವು ಯಾವ ಬೌಲ್ ಅಳತೆಯಲ್ಲಿ ರಾಗಿ ಹಿಟ್ಟನ್ನು ತೊಗೊಂಡಿರ್ತೀರ ಸೇಮ್ ಅದೇ ಬೌಲ್ ಅಳತೆಯಲ್ಲೇ 2 ಬೌಲಷ್ಟು ನೀರನ್ನು ಹಾಕ್ಕೊಳ್ಳಿ. ಆಮೇಲೆ ಈ ನೀರಿಗೆ ನಾನು 1 ಸ್ಪೂನಷ್ಟು ರಾಗಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ನೀರು ಬಿಸಿ ಆಗೋಕ್ಕಿಂತ ಮುಂಚೆನೇ ಈ ಥರ ರಾಗಿ ಹಿಟ್ಟನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಬಿಸಿ ಆಯಿತು ಅಂದರೂ ಕೂಡ ನಿಮಗೆ ಇದು ಹಿಟ್ಟು ಹಾಕಿದ್ಮೇಲೆ ಫುಲ್ ಗಂಟು ಬಂದುಬಿಡುತ್ತೆ. ಸೊ ಹಾಗಾಗಿ ನೀರು ಬಿಸಿ ಆಗೋಕ್ಕಿಂತ ಮುಂಚೆನೇ ಈ ಸ್ಟೆಪ್ಪನ್ನು ನೀವು ಕಂಪ್ಲೀಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಎಲ್ಲ ಹಿಟ್ಟು ಹಾಕ್ಕೊಂಡ್ಮೇಲೆ ಚೆನ್ನಾಗಿ ನೀರಲ್ಲಿ ಅದು ಮಿಕ್ಸ್ ಆಗಬೇಕು. ಸ್ವಲ್ಪ ಕೂಡ ನಿಮಗೆ ಎಲ್ಲಿ ಗಂಟು ಇರಬಾರ್ದು ಅದು. ಈ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಿಮಗೆ ರಾಗಿ ಮುದ್ದೆ ಸಾಫ್ಟಾಗಿ ಟೇಸ್ಟಿಯಾಗಿ ಬರಬೇಕು ಅಂದರೆ ಸ್ವಲ್ಪ ಅದಕ್ಕೆ ಸ್ಕಿಪ್ ಮಾಡ್ದೇ ತುಪ್ಪ ಮತ್ತು ಒಂದೇ ಒಂದು ಚುಟ್ಕಿಯಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಳ್ಳೋದ್ರಿಂದ ನಿಮಗೆ ಮುದ್ದೆ ಸಪ್ಪೆ ಥರ ಅನಿಸೋದಿಲ್ಲ. ಸೊ ಮಕ್ಕಳು ಕೂಡ ಈಸಿಯಾಗಿ ಅವಾಗ ತಿನ್ಕೋತಾರೆ. ಇವಾಗ ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಒಂದು ಕುದಿ ಬರೋ ತನಕ ನೀವು ಅದನ್ನು ಹಾಗೇ ಬಿಟ್ಬಿಡಿ. ನೋಡಿ, ಇವಾಗ ಈ ಥರ ಒಂದು ಕುದಿ ಬಂತು. ಸೊ ಇವಾಗ ಗ್ಯಾಸ್ ಫ್ಲೇಮ್ ಸ್ವಲ್ಪ ಲೋಲಿನೇ ಇಟ್ಕೊಳ್ಳಿ, ಇಲ್ಲಾಂದರೆ ಫುಲ್ ನಿಮಗೆ ಇದು ಚೆಲ್ಲಿ ಹೋಗಿಬಿಡುತ್ತೆ. ಸೊ ಗ್ಯಾಸ್ ಫ್ಲೇಮ್ ಫುಲ್ ಲೋಲಿನೇ ಇಟ್ಕೊಂಡು ಇವಾಗ ಉಳಿದಿರೋವಂಥ ರಾಗಿ ಹಿಟ್ಟು ಏನಿದೆ ಅದನ್ನು ಹಾಕೋತಾ ಇದ್ದೀನಿ. ಪರ್ಫೆಕ್ಟ್ ಮೆಜರ್ಮೆಂಟ್ ಇದೆ ಇದು. 1 ಕಪ್ ರಾಗಿ ಹಿಟ್ಟಿಗೆ 2 ಕಪ್ ನೀರನ್ನು ಹಾಕ್ಕೊಳ್ಳಿ. ಆವಾಗ ಮುದ್ದೆ ನಿಮಗೆ ಸ್ವಲ್ಪನೂ ನಿಮಗೆ ತೆಳುವಾಗಿ ಬರೋದಿಲ್ಲ, ಗಟ್ಟಿನೂ ಆಗೋದಿಲ್ಲ, ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಈ ಥರ ಎಲ್ಲ ರಾಗಿ ಹಿಟ್ಟು ಹಾಕ್ಕೊಂಡಾದಮೇಲೆ ಇವಾಗ ಮತ್ತೆ ಗ್ಯಾಸ್ ಫ್ಲೇಮ್ ಸ್ವಲ್ಪ ಮೀಡಿಯಮ್ಲಿನೇ ಇಟ್ಕೊಂಡು ಚೆನ್ನಾಗಿ ಒಂದು 5 ನಿಮಿಷದ ತನಕ ಇದನ್ನು ಹಾಗೇ ಕುದಿಯೋದಕ್ಕೆ ಬಿಡಿ. ಎಲ್ಲಿ ನೀವು ಸ್ಪೂನಿಂದ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಜಸ್ಟ್ ಬರೀ ಹಾಗೇ ಇದನ್ನು ಬಿಟ್ಬಿಡಿ. ನೋಡಿ, ಒಂದು 2-3 ನಿಮಿಷ ಆಗ್ತಾ ಇದ್ದಂಗೆ ಅದು ನಿಮಗೆ ಗಟ್ಟಿ ಆಗ್ತಾ ಹೋಗುತ್ತೆ, ಹಾಗೆ ಕಲರ್ ಕೂಡ ಚೇಂಜ್ ಆಗುತ್ತೆ ನಿಮಗೆ. ಸೊ ಈ ಥರ ನಿಮಗೆ ಎಲ್ಲಿ ತನಕ ಬಿಡಬೇಕು ಆ ಥರ ಗೊತ್ತಾಗಲ್ಲ ಅಂದರೆ ಕರೆಕ್ಟಾಗಿ ನೀವು ಟೈಮನ್ನು ಹಚ್ಕೊಳ್ಳಿ. ಒಂದು 6 ನಿಮಿಷದ ತನಕ ನೀವು ಕರೆಕ್ಟಾಗಿ ಅದನ್ನು ಬಿಟ್ಟು ಅದಾದ ನಂತರ ನೀವು ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ, ಆವಾಗ ಪರ್ಫೆಕ್ಟಾಗಿ ನಿಮಗೆ ಬರುತ್ತೆ. ನೋಡಿ, ಅವಾಗಿನ ಇವಾಗ ನೀರು ಕಡಿಮೆ ಆಗಿದೆ ಮತ್ತು ಗಂಜಿ ಕೂಡ ಸೈಡಿಂದ ನೋಡ್ತಾ ಇರ್ಬೋದು ನೀವು, ಚೆನ್ನಾಗಿ ಕುದೀತಾ ಇದೆ. ಸೊ ಈ ಹದಕ್ಕೆ ಬರೋ ತನಕ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ. ಅದಾದ ನಂತರ ವುಡನ್ ಸ್ಪೂನಿಂದ ಇದನ್ನು ಇವಾಗ ಎಲ್ಲ ಮುದ್ದೆ ಆಗಿರುತ್ತಲ್ಲ ಅದನ್ನು ಒಡ್ಕೋಬೇಕು. ಒಡ್ಕೊಂಡಾದ ನಂತರ ಹಾಗೆ ನಾವು ಸ್ವಲ್ಪ ಕೂಡ ಕೈ ಬಿಡದೆ ನೀಟಾಗಿ ಬೇಗ ಬೇಗ ಅದನ್ನೆಲ್ಲ ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಆ ಬಿಸಿಯಲ್ಲಿ ಅದು ನೀಟಾಗಿ ಮಿಕ್ಸ್ ಆಗಬೇಕು. ಇದನ್ನು ಮಿಕ್ಸ್ ಮಾಡಬೇಕಾದ್ರೆ ನೀವು ಇಲ್ಲಿ ವುಡನ್ ಸ್ಪೂನನ್ನೇ ತೊಗೊಳ್ಳಿ. ನಾರ್ಮಲ್ ಸ್ಟೀಲ್ ಸ್ಪೂನೇ ತೊಗೊಂಡ್ರೆ ಅದು ಬಿಸಿ ಆಗಿಬಿಡುತ್ತೆ ಬೇಗನೆ, ನಿಮಗೆ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಆದಷ್ಟು ಈ ಥರದ್ದು ವುಡನ್ ಸ್ಪೂನನ್ನೇ ಯೂಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಎಲ್ಲ ಹಿಟ್ಟೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದು. ಒಂದು ಸ್ವಲ್ಪ ಕೂಡ ಎಲ್ಲಿ ನಿಮಗೆ ಹಿಟ್ಟಲ್ಲಿ ಗಂಟು ಬಂದಿಲ್ಲ, ನೀಟಾಗಿ ಎಲ್ಲ ಮಿಕ್ಸ್ ಆಗಿದೆ. ಹಾಗೆ ಸೈಡಲ್ಲಿ ಮತ್ತು ಸ್ಪೂನ್ಗೆಲ್ಲ ಹಿಟ್ಟು ಹತ್ತಿ ಇರುತ್ತೆ. ಸೊ ಡೈರೆಕ್ಟಾಗಿ ಹಾಗೆ ಕೈಯಿಂದ ಟಚ್ ಮಾಡೋದಕ್ಕೆ ಹೋಗಬೇಡಿ, ತುಂಬಾ ಬಿಸಿ ಇರುತ್ತೆ ಅದು. ಹಾಗಾಗಿ ಸ್ವಲ್ಪ ಬೌಲಲ್ಲಿ ತಣ್ಣ ನೀರನ್ನು ತಗೊಳ್ಳಿ. ಕೈಗೆ ಸ್ವಲ್ಪ ತಣ್ಣೀರನ್ನು ಹಚ್ಕೊಂಡ್ಬಿಟ್ಟು ಹಿಟ್ಟೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಹಾಗೆ ಸ್ಪೂನಿಗೆ ಕೂಡ ಅಷ್ಟೇ, ನಾನು ಸ್ವಲ್ಪ ನೀರಲ್ಲಿ ಅದನ್ನು ಎದ್ಬಿಟ್ಟು ಕ್ಲೀನ್ ಮಾಡಿಕೊಂಡೆ. ಹಿಟ್ಟು ಚೆನ್ನಾಗಿ ಬೆಂದಿದೆ ಇಲ್ಲ ಗೊತ್ತಾಗಬೇಕು ಅಂದರೆ ನೋಡಿ, ಈ ಥರ ಕೈಯಿಂದ ನೀವು ಹಿಟ್ಟನ್ನು ಮುಟ್ಬಿಟ್ಟು ನೋಡಿ, ಹಿಟ್ಟು ಕೈಗೆ ಅಂಟ್ಕೋತಾ ಇಲ್ಲ ಅಂದರೆ ಪರ್ಫೆಕ್ಟಾಗಿ ನಮ್ಮದು ಮುದ್ದೆ ರೆಡಿಯಾಗಿದೆ ಅಂತ ಅರ್ಥ. ಆಮೇಲೆ ಒಂದು ಪ್ಲೇಟಿಂದ ಅದನ್ನು ಮುಚ್ಚಿಬಿಟ್ಟು ಗ್ಯಾಸ್ ಆಫ್ ಮಾಡಿ ಹಾಗೆ ನಾನು ಗ್ಯಾಸ್ ಮೇಲೇ ಒಂದು ನಿಮಿಷ ಅದನ್ನು ನಾನು ಹಾಗೇ ಇಟ್ಟಿದ್ದೆ. ಅಷ್ಟರಲ್ಲಿ ಈ ಕಡೆ ನಾನು ಕಟಿಂಗ್ ಬೋರ್ಡ್ಗೆ ಸ್ವಲ್ಪ ತುಪ್ಪ ಹಚ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಇನ್ನೂ ಒಂದು ಸರ್ತಿ ಆ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ನಿಮಗೆ ಮುದ್ದೆ ಯಾವ ಸೈಜ್ಗೆ ಬೇಕು ಆ ಸೈಜ್ಗೆ ಸ್ವಲ್ಪ ಹಿಟ್ಟನ್ನು ತಗೊಳ್ಳಿ. ಆಮೇಲೆ ಉಳಿದಿರುವಂಥ ಹಿಟ್ಟು ಏನಿದೆ ಪಾತ್ರೆಯಲ್ಲಿ ಅದಕ್ಕೆ ಮತ್ತೆ ಪ್ಲೇಟಿಂದ ಅದನ್ನು ಮುಚ್ಚಿಟ್ಬಿಡಿ. ಸೊ ಇದು ಹಿಟ್ಟು ಬಂದುಬಿಟ್ಟು ತುಂಬಾ ಬಿಸಿ ಇರುತ್ತೆ. ಸೊ ಅದಕ್ಕೆ ಸ್ವಲ್ಪ ಕೈಗೆ ನೀರನ್ನು ಹಚ್ಕೊಂಡ್ಬಿಟ್ಟು ಈ ಥರ ರೌಂಡ್ ಶೇಪನ್ನು ಮಾಡ್ಕೊಳ್ಳಿ. ನೋಡಿ ಈ ಥರ. ಸೊ ನಾನು ಯಾವ ಥರ ನಿಮಗೆ ತೋರಿಸ್ತಾ ಇದ್ದೀನಿ ಸೇಮ್ ಅದೇ ಥರ ಫೋಲ್ಡ್ ಮಾಡ್ಕೋತು ರೌಂಡ್ ಶೇಪನ್ನು ಮಾಡ್ಕೊಳ್ಳಿ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ಕೈಗೆ ಕೂಡ ಒಂದು ಸ್ವಲ್ಪನೂ ಇದು ಅಂಟ್ಕೋತಾ ಇಲ್ಲ, ಮತ್ತು ಕಟಿಂಗ್ ಬೋರ್ಡ್ ಕೂಡ ಸ್ವಲ್ಪನೂ ಅಂಟ್ತಾ ಇಲ್ಲ. ಸೊ ನೋಡಿ ಎಷ್ಟು ಪರ್ಫೆಕ್ಟಾಗಿ ಸಾಫ್ಟಾಗಿ ಬಂದಿದೆ ಅಂತ. ಸೊ ಇದು ಬಿಸಿ ಬಿಸಿಯಾಗಿ ಇರೋವಾಗಲೇ ಕಟ್ಕೋಬೇಕು. ಒಂದು ಸ್ವಲ್ಪ ನಿಮಗೆ ಇದು ಹಿಟ್ಟು ಆರದ ಮೇಲೆ ಕೂಡ ಸೊ ಶೇಪ್ ಚೆನ್ನಾಗಿ ಬರೋದಿಲ್ಲ ನಿಮಗೆ. ಸೊ ಹಾಗಾಗಿ ಎಷ್ಟು ಬಿಸಿ ಬಿಸಿಯಾಗಿ ಬೇಗ ಬೇಗ ನೀವು ಮುದ್ದೆನ ಮಾಡ್ಕೋತೀರಾ ಅಷ್ಟು ಪರ್ಫೆಕ್ಟಾಗಿ ಚೆನ್ನಾಗಿ ಬರುತ್ತೆ. ನೋಡಿ ಇದೇ ಥರ ನಾನು ಸೇಮ್ ಎಲ್ಲ ಉಳಿದಿರುವಂತಹ ಹಿಟ್ಟಿಂದನೂ ಮುದ್ದೆನ ರೆಡಿ ಮಾಡಿಕೊಂಡೆ. ಸೊ ನೀವು ಏನಾದರೂ ಫಸ್ಟ್ ಟೈಮ್ ರಾಗಿ ಮುದ್ದೆನ ಮಾಡ್ತೀರಾ ಅಂದರೆ ಈ ಮೆಥಡಲ್ಲಿ ನೀವು ಮಾಡಿ ನೋಡಿ, ಫಸ್ಟಿಗೆ ಪರ್ಫೆಕ್ಟಾಗಿ ನೀವು ಮುದ್ದೆನ ಮಾಡ್ಕೋಬೋದು. ನಾನು ಕೂಡ ಅಷ್ಟೇ ಬೆಂಗಳೂರು ಬಂದ ಮೇಲೇ ಮುದ್ದೆ ಮಾಡೋದನ್ನು ಕಲ್ತಿದ್ದು. ಸೊ ಫಸ್ಟ್ ನನಗೆ ಕೂಡ ಒಂದು 2-3 ಸರ್ತಿ ಗೊತ್ತಾಗಿರಲಿಲ್ಲ. ಸೊ ಒಂದು ಸರ್ತಿ ನಿಮಗೆ ಇದು ಮೆಜರ್ಮೆಂಟ್ ಎಲ್ಲ ಗೊತ್ತಾದರೆ ಸಾಕು, ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕಾದರೂ ಈ ಮುದ್ದೆಗಳನ್ನು ನೀವು ಆರಾಮಾಗಿ ಮಾಡ್ಕೋಬೋದು. ನೋಡಿ ಪರ್ಫೆಕ್ಟಾಗಿ ragi mudde ರೆಡಿ ಆಯಿತು. ನಾ ತೊಗೊಂಡಿರುವಂಥ ಹಿಟ್ಟಿನ ಕ್ವಾಂಟಿಟಿಯಲ್ಲಿ ಈ ಸೈಜ್ ಒಂದು 4 ಮುದ್ದೆಗಳು ರೆಡಿಯಾಗಿದೆ. ನೀವು ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡ್ತೀರಾ ಅಂದರೆ ಹಿಟ್ಟಿನ ಕ್ವಾಂಟಿಟಿ ಕೂಡ ನೀವು ಇಲ್ಲಿ ಕಡಿಮೆ ತೊಗೋಬೋದು. ಸೊ ಮಧ್ಯಾಹ್ನ ಊಟಕ್ಕೆ, ರಾತ್ರಿ ಊಟಕ್ಕೆ ಬಿಸಿ ಬಿಸಿಯಾಗಿರುವಂತಹ ragi mudde ರೆಡಿ ಆಯಿತು. ನಾನು ಇದನ್ನು ಸೊಪ್ಪಿನ ಸಾರು ಜೊತೆ ಸರ್ವ್ ಮಾಡ್ತಾ ಇದ್ದೀನಿ. ಸೊ ನೀವು ಕೂಡ ಖಂಡಿತವಾಗ್ಲೂ ಮನೆಯಲ್ಲಿ ಈ ರೆಸಿಪಿನ ಮಾಡಿ ನೋಡಿ. Thank you so much for watching.